ಕೆಲ ಯೂಟ್ಯೂಬ್ ಚಾನೆಲ್ಗಳು ಮತ್ತು ಉಪಗ್ರಹ ಸುದ್ದಿ ಚಾನೆಲ್ಗಳಲ್ಲಿ ಹರಡುತ್ತಿರುವ ಬಾವನೆಗಳಿಗೆ ಸ್ಪಷ್ಟತೆ ನೀಡಬೇಕಾಗಿದೆ. ರಷ್ಯಾ ಇರಾನ್ನಿಗೆ ಬೆಂಬಲ ಕೊಡುತ್ತೆ ಎಂದು, ರಷ್ಯಾ ಇರಾನ್ನ ಜೊತೆ ಕೈಜೋಡಿಸಿದೆ ಎಂದು, ಚೀನಾ ಇರಾನ್ನ ಬೆಂಬಲಕ್ಕೆ ನಿಂತಿದೆ ಎಂದು ಅನೇಕ ಸುಳ್ಳು ವರದಿಗಳು ಹರಡಿವೆ. ಆದರೆ ವಾಸ್ತವತೆ ಸಂಪೂರ್ಣ ವಿಭಿನ್ನ. ಯುದ್ಧ ಈಗ ಒಳಹೊರ ಮುಕ್ತಾಯವಾಗಿದೆ. ಕಳೆದ ವಾರದಿಂದ ಶಸ್ತ್ರ ವಿರಾಮ ಜಾರಿಯಲ್ಲಿದೆ. ಹಾಗಿದ್ರೆ ಏಕೆ ರಷ್ಯಾ ಅಥವಾ ಚೀನಾ ನಿಜವಾಗಿ ಇರಾನಿಗೆ ಸಹಾಯ ಮಾಡಲಿಲ್ಲ? ಮಾಧ್ಯಮ ಹೇಳಿಕೆಗಳು, ಸಾಮಾಜಿಕ ಜಾಲತಾಣದ ಇರಾನ್ಅನುಕೂಲ ಹ್ಯಾಶ್ಟ್ಯಾಗ್ಗಳು, ಬೃಹತ್ ಘೋಷಣೆಗಳ ಹೊರತು ರಷ್ಯಾ ಏನು ನೀಡಿತು? ಯಾವ ದೈಹಿಕ ನೆರವು? ಚೀನಾ ಯಾವ ಹಾದಿಯಲ್ಲಿ ತೊಡಗಿತು ಬಿಟ್ಟರೆ ರಾಜತಾಂತ್ರಿಕ ಶಬ್ದ ಮಾತ್ರವೇ? ಸತ್ಯವನ್ನು ವಿಶ್ಲೇಷಿಸೋಣ ವಾಣಿಜ್ಯ ಅಂಕಿಅಂಶಗಳು, ಸೈನಿಕ ವಿಶ್ಲೇಷಣೆಗಳು ಮತ್ತು ಜಾಗತಿಕ ಭೂರಾಜಕೀಯದ ಒಳನೋಟಗಳ ಮೂಲಕ. ಯುದ್ಧ ಆರಂಭವಾದಾಗ ರಷ್ಯನ್ ಎಣ್ಣೆಗೆ ಭಾರತದಲ್ಲಿಯೂ ಬೇಡಿಕೆ ಏರಿತು ಎಂಬುದು ಗಮನಿಸಬೇಕಾದ ಮೊದಲ ಅಂಶ. ಅಕ್ಟೋಬರ್ನಲ್ಲಿ ಓಪೆಕ್ ವರದಿಗಳ ಪ್ರಕಾರ ಭಾರತ ರಷ್ಯಾ ತೈಲದ ಖರೀದಿಯನ್ನು ಮೂವತ್ತು ಪರ್ಸೆಂಟ್ ಹೆಚ್ಚಿಸಿತು. ಚೀನಾ ಕೂಡ ದಿನಕ್ಕೆ ಹೆಚ್ಚಾಗಿ ಐದು ಲಕ್ಷ ಬ್ಯಾರೆಲ್ ಖರೀದಿಸಿತು. ವ್ಯಾಪಾರವೇ ಮೊದಲ ಆದ್ಯತೆ. ಸಿದ್ಧಾಂತಾತ್ಮಕ ಮೈತ್ರಿಗಳಿಗಿಂತ ವಾಣಿಜ್ಯ ಪ್ರಮುಖವಾಗಿದೆ. ಎರಡನೇ ಕಾರಣ, ರಷ್ಯಾ ಈಗಲೇ ಉಕ್ರೇನ್ ಯುದ್ಧದಲ್ಲಿ ತೀವ್ರ ಹಾನಿಯೊಳಗಾಗಿದೆ. ಉಕ್ರೇನಿಯನ್ ಗುಪ್ತಚರದ ಪ್ರಕಾರ ಈಗಾಗಲೇ ಒಂದೂವರೆ ಲಕ್ಷದ ರಷ್ಯನ್ ಸೈನಿಕರು ಮೃತಪಟ್ಟಿದ್ದಾರೆ. ಪ್ರತಿದಿನ ಮೃತರ ಸಂಖ್ಯೆ ಏರುತ್ತಿದೆ. ಈಗ ಉತ್ತರ ಕೊರಿಯಾ ಹತ್ತು ಸಾವಿರ ಸೈನಿಕರನ್ನು ರಷ್ಯಾದ ಪರವಾಗಿ ಯುದ್ಧಕ್ಕೆ ಕಳಿಸಿದೆ. ರಷ್ಯಾ ಸ್ವತಃ ಸಾಕಷ್ಟು ಮುಗಿದ ಸ್ಥಿತಿಯಲ್ಲಿದೆ. ಯುದ್ಧ ಉಪಕರಣಗಳ ಕೊರತೆ, ನಲವತ್ತು ಪರ್ಸೆಂಟ್ ಟ್ಯಾಂಕ್ಗಳಷ್ಟೇ ಕಾರ್ಯಾಚರಣೆಯಲ್ಲಿರುವುದು, ಹೊಸ ಉತ್ಪಾದನಾ ಉತ್ಪಾದನಾ ಲೈನ್ಗಳು ಮಿತಿಯಲ್ಲಿರುವುದು, ಈ ಎಲ್ಲ ವಾಸ್ತವಗಳು. ಯಾರಿಗೆ ಸಹಾಯ ಮಾಡೋ ಸ್ಥಿತಿಯಲ್ಲಿ ರಷ್ಯಾ ಇಲ್ಲ. ಮೂರನೇ ಅಂಶ ರಷ್ಯಾದ ಯಹೂದಿ ಸಮುದಾಯ. ಇವರೆಲ್ಲ ಅತಿ ಪ್ರಭಾವಶಾಲಿಗಳು. ಇಸ್ರೇಲ್ನಲ್ಲಿ ಎರಡು ಲಕ್ಷ ರಷ್ಯನ್ ಭಾಷಿಕ ಯಹೂದಿಗಳು ಇದ್ದಾರೆ. ಇವರಲ್ಲಿ ಹಲವರು ಗೋಲಾನಿ ಬ್ರಿಗೇಡ್ ಮುಂತಾದ ಐಕ್ಯತೆ ದಳಗಳಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ರಷ್ಯಾದ ಆರ್ಥಿಕ ವ್ಯಾಪಾರದ ಪ್ರಮುಖ ಎಣ್ಣೆ ವ್ಯಾಪಾರಿಗಳು ಕೂಡ ಯಹೂದಿಗಳು. ಮಾಸ್ಕೋಗಳಲ್ಲಿ ಎರಡು ವ್ಯವಕಲನ ಮೂರು ಲಕ್ಷ ಯಹೂದಿಗಳು ಇಸ್ರೇಲ್ ಪರವಾದ ಚಟುವಟಿಕೆಗಳನ್ನು ನಡೆಸುತ್ತಿದ್ದಾರೆ. ಒಟ್ಟಾರೆ ಅರ್ಧ ಮಿಲಿಯನ್ ಜನ. ಇವರನ್ನು ವಿರೋಧಿಸಿ ಕೊಂಡರೆ ಪುಟಿನ್ಗೆ ದೇಶೀಯವಾಗಿ ಭಾರೀ ತಲೆನೋವು. ಇದಕ್ಕಾಗಿಯೇ ಪುಟಿನ್ ಕೇವಲ ಮಾತಿನಲ್ಲಿ ಮಾತ್ರ ಇರಾನ್ನ ಬೆಂಬಲಿಸಿದಂತೆ ನಟಿಸಿದನು. ಅದರ ಜೊತೆಗೆ ರಷ್ಯಾ ಮತ್ತು ಇರಾನ್ಗೆ ಯಾವುದೇ ಸೈನಿಕ ಸಹಾಯ ಒಪ್ಪಂದವಿಲ್ಲ. ಯುದ್ಧ ಸಂದರ್ಭದಲ್ಲಿ ಪರಸ್ಪರ ನೆರವು ನೀಡಬೇಕೆಂಬ ನಿಯಮಾತ್ಮಕ ಬದ್ಧತೆ ಇಲ್ಲ. ಇವರ ಸಂಬಂಧದ ಮೂಲವೆಂದರೆ ಎಣ್ಣೆ ವ್ಯಾಪಾರ, ಶಸ್ತ್ರಸಾಮಗ್ರಿ ಅಲ್ಲ. ಸೆಮಿಟ್ ರಾಷ್ಟ್ರಗಳಾದ ಸೌದಿ ಅರೇಬಿಯಾ ಮತ್ತು ಯುಎಇ ರಷ್ಯಾದ ಪ್ರಮುಖ ವ್ಯವಹಾರ ಪಾಲುದಾರರು. ಇವರ ಜೊತೆಗೆ ಸಂಪರ್ಕ ಕಳೆದುಕೊಂಡರೆ ಪುಟಿನ್ಗೆ ಮತ್ತಷ್ಟು ಸಂಕಟ. ಇನ್ನೊಂದು ಹಂತದಲ್ಲಿ ಅಮೆರಿಕದ ಹದಿನೈದು ಸಾವಿರ ಸೈನಿಕರು ಖಾಲೀಜ್ ಪ್ರದೇಶದ ತಟದಲ್ಲಿ ಇರೋದು ರಷ್ಯಾ, ಚೀನಾ ಇಬ್ಬರಿಗೂ ಎಚ್ಚರದ ಗಂಟೆ. ಯಾವ ದೇಶವೂ ಅಂಧವಾಗಿ ಯುದ್ಧಕ್ಕೆ ಹಾರುವುದಿಲ್ಲ. ಇತಿಹಾಸವೇ ತೋರಿಸಿದೆ. ವಿಯೆಟ್ನಾಂನಲ್ಲಿ ಏನಾಯಿತು ಅದು ಪಾಠ. ಆದ್ರೆ ಚೀನಾ?
ಚೀನಾ ಸಹ ಸಹಾಯ ಮಾಡಲಿಲ್ಲ. ಯಾಕೆ? ಏಕೆಂದರೆ ಚೀನಾದ ಆರ್ಥಿಕತೆಯ ಪಾಲಿಗೆ ಇರಾನ್ ನೆಚ್ಚಲ ಎಣ್ಣೆ ಪೂರೈಕೆದಾರ. ವರ್ಷಕ್ಕೆ ಹದಿನೈದು ಬಿಲಿಯನ್ ಡಾಲರ್ ವ್ಯವಹಾರ. ಹಾರ್ಮುಜ್ ನದಿದ್ವಾರ ಮುಚ್ಚಿದರೆ ಚೀನಾ ಆರ್ಥಿಕ ಬೆಳವಣಿಗೆ ಎರಡು ಪರ್ಸೆಂಟ್ ಇಳಿಯುತ್ತಿತ್ತು ಎಂದು ವರ್ಲ್ಡ್ ಬ್ಯಾಂಕ್ ಅಂದಿತ್ತು. ಚೀನಾ ಮೊದಲ ಹೇಳಿಕೆಯಲ್ಲಿ ಹಾರ್ಮುಜ್ ನದಿದ್ವಾರ ತೆರೆಯಿರಲಿ ಎಂದು ಒತ್ತಾಯಿಸಿದದ್ದು ಇದಕ್ಕಾಗಿ. ಇದಕ್ಕಾಗಿಯೇ ಅಮೆರಿಕ ಇಸ್ರೇಲ್ಗೆ ಒಂದು ಸೀಮಿತ ಕಾಲದ ಎ ವಿಂಡೋ ನೀಡಿತು, ತೀವ್ರ ಆರ್ಥಿಕ ಅಸ್ಥಿರತೆಯನ್ನು ತಡೆಗಟ್ಟಲು. ಆದರೆ ಭಾರತೀಯ ಕೆಲವು ಮಾಧ್ಯಮಗಳು ಬಿಂಬಿಸಿದಂತೆ ರಷ್ಯಾ ಚೀನಾ ಇರಾನಿಗೆ ಎಸ್ ವ್ಯವಕಲನ ನಾನ್ನೂರ ಕಳುಹಿಸುತ್ತಿದ್ದರೆ ಯುದ್ಧದಲ್ಲಿ ಏನಾದರೂ ಫಲಿತಾಂಶ ಬದಲಾಗುತ್ತಿತ್ತೇ? ವಾಸ್ತವ್ಯ ಏನು? ಅಮೆರಿಕ ತನ್ನ ಬಿ ವ್ಯವಕಲನ ಎರಡು ಬಾಂಬರ್ಗಳನ್ನು ಬಳಸಿದಾಗ, ನೆಟೋ ನೌಕಾಪಡೆಯು ಮೆಡಿಟರೇನಿಯನ್ನಲ್ಲಿ ಹೋರಾಟ ನಡೆಸುತ್ತಿದ್ದಾಗ, ಫ್ರಾನ್ಸ್ ಜರ್ಮನಿ ಇರಾನ್ನಿಗೆ ಹೊಸ ಆರ್ಥಿಕ ನಿರ್ಬಂಧ ಹೇರಿದಾಗ ರಷ್ಯಾ ಚೀನಾ ಯಾವ ಪ್ರತಿರೋಧವೂ ತೋರಿಸಲಿಲ್ಲ. ಇಸ್ರೇಲ್ ದಾಳಿಸಿದಾಗ ಇರಾನಿನ ವಾಯು ರಕ್ಷಣಾ ವ್ಯವಸ್ಥೆಗಳಾದ ಎಸ್ ವ್ಯವಕಲನ ಮುನ್ನೂರಗಳು, ಕ್ಷಿಪಣಿ ಉಡಾವಣೆ ಘಟಕಗಳ ಎಂಬತ್ತು ಪರ್ಸೆಂಟ್ ಎರಡು ದಿನಗಳಲ್ಲಿ ನಾಶವಾಯಿತು. ರಷ್ಯಾ ಚೀನಾ ಏನಾದರೂ ನಿಜವಾದ ಸಹಾಯ ಮಾಡಿದ್ದರೆ ಕನಿಷ್ಠ ಒಂದು ದೌತ್ಯವನ್ನು ತೆಹರಾನ್ಗೆ ಕಳುಹಿಸಬಹುದಿತ್ತಲ್ಲವೇ? ಪುಟಿನ್ ಏಕೆ ಹೋದಿಲ್ಲ? ಏಕೆಂದರೆ ಮೋಸ್ಕೋದಲ್ಲಿ ಸದ್ಯದಲ್ಲಿಯೇ ಯಹೂದಿ ಸಮುದಾಯದ ಪ್ರತಿಭಟನೆಗಳು ನಡೆದಿದ್ದವು. ಅಮೆರಿಕ ಎಂಒಸಿಎಬಿ ಬಾಂಬ್ಗಳಿಂದ ಐಆರ್ಜಿಸಿ ತಾಣಗಳನ್ನು ಧ್ವಂಸ ಮಾಡಿದಾಗ ರಷ್ಯಾ ಚೀನಾ ಕ್ಷಿಪ್ರವಾಗಿ ಪ್ರತಿಕ್ರಿಯಿಸಲೇ ಇಲ್ಲ. ಯಾಕೆ? ಕಾರಣ ಪ್ರತ್ಯೇಕ. ಪ್ರತಿ ರಾಷ್ಟ್ರಕ್ಕೂ ತನ್ನ ಶಕ್ತಿ ಮೀರಿದ ದುರ್ಬಲತೆಗಳಿವೆ. ಯಾರಿಗೂ ಇರಾನ್ಗೆ ಅಣ್ವಸ್ತ್ರ ಬೇಕು ಎಂಬ ಆಸಕ್ತಿಯೇ ಇಲ್ಲ. ಇರಾನ್ ಸಂಪೂರ್ಣವಾಗಿ ಪ್ರತ್ಯೇಕಗೊಂಡಿದೆ. ಟರ್ಕಿ, ಪಾಕಿಸ್ತಾನ ತಟಸ್ಥ ಹೇಳಿಕೆ ನೀಡಿದವು. ಕತಾರ್ ಸಹ ರಾಜತಾಂತ್ರಿಕ ಸಂಬಂಧ ಕಡಿತಗೊಳಿಸಿದೆ. ಯುದ್ಧ ಸೋಲಿದಷ್ಟೇ ಅಲ್ಲ, ಇರಾನ್ ತನ್ನ ಜಾಗತಿಕ ಮಾನ್ಯತೆಯನ್ನು ಕಳೆದುಕೊಂಡಿದೆ. ಬಿಬಿಸಿ, ಅಲ್ ಜಜೀರಾದಂತಹ ಜಾಗತಿಕ ಮಾಧ್ಯಮಗಳು ಇರಾನಿನ ಭ್ರಷ್ಟಾಚಾರವನ್ನು ಎಳೆ ಎಳೆಗೆ ಬಿಚ್ಚಿಟ್ಟಿವೆ. ದೇಶದೊಳಗೆ ಈಗ ಹದಿನೈದು ನಗರಗಳಲ್ಲಿ ಇಂಧನ ಕೊರತೆಗೆ ವಿರುದ್ಧ ಜನಪ್ರತಿಭಟನೆಗಳು ನಡೆಯುತ್ತಿವೆ. ಇದರ ಪರಿಣಾಮವೇನೆಂದರೆ ಇಸ್ಲಾಮಿಕ್ ಪ್ರಜಾಪ್ರಭುತ್ವದ ಹೆಸರಿನಲ್ಲಿ ಇರಾನ್ ಶಿಯಾ ಸಮುದಾಯದ ಹೆಸರಿಗೂ ಕಳಂಕ ತಂದಿದೆ. ಜಗತ್ತಿನ ಇನ್ನೂರ ಮಿಲಿಯನ್ ಶಿಯಾ ಜನರಿಗೆ ಇದು ಒಂದು ಶಾಪದಂತೆ ಉಳಿದಿದೆ. ಇದು ಇರಾನ್ ಶಾಸಕರ ಮಹಾನ್ ಕೊಡುಗೆ ಅಭಿನ್ನತೆ, ನಿರಾಶೆ ಮತ್ತು ಪ್ರತ್ಯೇಕತೆ. ವಾಸ್ತವ ಏನೆಂದರೆ ಇರಾನ್ ಸೈನಿಕವಾಗಿ ಚೂರಾಗಿದ್ದು ಅದರ ವೈಮಾನಿಕ ಸಾಮರ್ಥ್ಯ ಕೇವಲ ಹತ್ತು ಪರ್ಸೆಂಟ್ ಉಳಿದಿದೆ. ಐಎಂಎಫ್ ಪ್ರಕಾರ ಅರ್ಥವ್ಯವಸ್ಥೆ ಮೂವತ್ತು ಪರ್ಸೆಂಟ್ ಕುಸಿತವಾಗಲಿದೆ. ಐದು ದೇಶಗಳಲ್ಲಿ ದೂತಾವಾಸಗಳು ಮುಚ್ಚಲ್ಪಟ್ಟಿವೆ. ರಾಜತಾಂತ್ರಿಕವಾಗಿ ಸಂಪೂರ್ಣ ಪತನ. ಇರಾನ್ ವಿದೇಶಾಂಗ ಸಚಿವರು ಮಸ್ಕೋವ್ನಲ್ಲಿ ಪ್ರತಿಭಟಕರಿಂದ ಲಜ್ಜೆಪಟ್ಟು ಪರಾರಿಯಾಗಬೇಕಾಯಿತು. ಪುಟಿನ್ ಯಾವ ಸಹಾಯವೂ ನೀಡಲಿಲ್ಲ, ಏಕೆಂದರೆ ಒಂದು ಫೋಟೋಶಾಟ್ ಹೊರತುಪಡಿಸಿ ಬೇರೆ ಏನೂ ಆಗಲಿಲ್ಲ. ಇದು ನಿಜ. ಏಕೆಂದರೆ ಯುದ್ಧಕ್ಕೆ ಬರೋದು ಮಾತಿನಿಂದ ಅಲ್ಲ, ಆರ್ಥಿಕ, ಭೂರಾಜಕೀಯ, ಸೈನಿಕ ಲೆಕ್ಕಾಚಾರಗಳಿಂದ. ಇದೀಗ ಇರಾನ್ಗೆ ಉಳಿದಿರುವುದು ಕೇವಲ ಶಬ್ದ, ಖಾಲಿ ಘೋಷಣೆಗಳು ಮತ್ತು ಒಂದು ಸೋತ ಯುದ್ಧದ ಖಡಕ್ ಸತ್ಯ.